ನಮಸ್ಕಾರ bigg Boss ಮಂದಿಗೆ, ನಾನು ನಿಮ್ಮ Life Rajesh. ಈ ನನ್ನ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಿನ್ನೆ bigg Boss ಎಪಿಸೋಡ್ನಲ್ಲಿ ಏನು ನಡೀತು ಅಂತ ನೋಡೋದಾದ್ರೆ, trivikram ನು ಭವ್ಯಗೌಡರಿಗೆ ಧೈರ್ಯ ತುಂಬುತ್ತಿದ್ದ. ನೀನು ಎಲಿಮಿನೇಷನ್ನಿಂದ ಪಾರಾಗ್ತೀಯ ಅಂತ ಹೇಳಿ ಧೈರ್ಯ ತುಂಬಿ ಅವರಿಗೆ ಎಷ್ಟೋ ಜನಕ್ಕೆ ನೀನು ಮಾದರಿಯಾಗಿದೆಯಾ ಅಂತ ಹೇಳಿ ಧೈರ್ಯ ತುಂಬುತ್ತಿದ್ದ. ಇನ್ನು ಶೋಭಾ ಶೆಟ್ಟಿಯರ ಧನರಾಜ್ ಬಳಿ ಕಳಪೆ ಕೊಟ್ಟಿದ್ದ ಬಗ್ಗೆ ಕ್ಲಾರಿಟಿಯನ್ನು ಪಡೆದುಕೊಳ್ಳುತ್ತಿದ್ದಳು. ಇನ್ನು ಸೂಪರ್ ಸಂಡೇ ಕಿಚನ್ ಜೊತೆ ಪ್ರಾರಂಭವಾದಾಗ ಇನ್ನು ರಾಜ್ಯ ಸಾಮ್ರಾಜ್ಯದ ಬಗ್ಗೆ ಹನುಮಂತು ಮತ್ತು ಧನರಾಜನ ಗ್ರೇ ಏರಿಯಾದ ಬಗ್ಗೆ ಒಂದು ವಿಡಿಯೋ ಹಾಕಿದ್ರು. ಅದಂತೂ ಸಿಕ್ಕಾಪಟ್ಟೆ ಸಖತ್ತಾಗಿತ್ತು. ಇನ್ನು ಸುದೀಪ್ ಅವರು ರಾಜ ಮಂಜಣ್ಣನಿಗೆ ಯಾರು ಶಾಪ ಹಾಕಿದ್ರು ಅಂತ ಕೇಳಿದ್ರು. ಆಗ ಚೈತ್ರ ಕುಂದಾಪುರ ಅವರು ಒಂದು ವಾರದವರೆಗೆ ಜಿಲೇಬಿ ಹಾಕ್ಲಿ ಅಂತ ಹೇಳಿ ಹೇಳಿ ಶಾಪ ಕೊಟ್ಟೆ ಅಂತ ಹೇಳಿದ್ರು. ಆಗ ಸುದೀಪ್ ಅವರು ಭವ್ಯಗೌಡರ ಜಿಲೇಬಿ ಅಂತೇಳಿ ಕಾಲು ಎಳೆದ್ರು. ಇನ್ನು ಸುದೀಪ್ ಅವರು ಮಹಾರಾಜ ಮಂಜಣ್ಣನಿಗೆ ಒಂದು ಮಹಾರಾಣಿಯನ್ನು ಗಿಫ್ಟ್ ನೀಡಿದರು. ಆ ಮಹಾರಾಣಿ ಅಂತೂ ಸಖತ್ತಾಗಿದ್ಲು. ಅವಳ ಜೊತೆ ugram Manju ಅವರು ಡ್ಯುಯೆಟ್ ಆಡಲು ಹೇಳಿದರು. ಇನ್ನು Shishir ಅವರು ಮಂಜಣ್ಣನಿಗೆ ರೊಮ್ಯಾಂಟಿಕ್ ಡ್ಯಾನ್ಸ್ ಮಾಡಿಕೊಡಿ ಅಂತ ಕೇಳಿದ್ರೆ ರಾಣಿಯ ತಲೆಯನ್ನೇ ಮುರಿದು ಬಿಟ್ರು. ಇನ್ನು ಹನುಮಂತನನ್ನು ಕರೆದು ರಾಣಿ ಮತ್ತು ಮಂಜಣ್ಣನನ್ನು ನೆನೆದು ಒಂದು ಹಾಡನ್ನು ಹೇಳಿ ಅಂತ ಹೇಳಿ ಹೇಳಿಸಿದ್ರು. ಇನ್ನು ಮನೆಯ ಕ್ಯಾಪ್ಟನ್ ಆದ ಧನರಾಜನನ್ನು ಕರೆದು ನೀನು ಡ್ಯಾನ್ಸ್ ಮಾಡ್ತೀಯ ರಾಣಿ ಜೊತೆ ಅಂತ ಕೇಳಿದಾಗ ಹ್ಞೂ ಅಂತ ಹೇಳಿ ರಾಣಿ ಜೊತೆ ಡ್ಯಾನ್ಸ್ ಮಾಡಲಿಕ್ಕೆ ಹೋಗಿ ರಾಣಿಯ ದೇಹದ ಭಾಗಗಳನ್ನೆಲ್ಲ ಕಿತ್ತಾಕಿದನು. ಇದರಿಂದ ಮನೆಯಲ್ಲಿ ಕಾಮಿಡಿಯಾಗಿ ಡ್ಯಾನ್ಸ್ ಮಾಡಿದರು. ಇನ್ನು ಸುದೀಪ್ ಅವರು ಈ ಮನೆಗೆ ಲಕ್ಸುರಿ ಬಜೆಟ್ ಈ ವಾರ ಸಿಕ್ಕಿಲ್ಲ, ಅದಕ್ಕಾಗಿ ಒಂದು ಗೇಮ್ ಆಡಿಸ್ತೀನಿ ಅಂತೇಳಿ ಚಿತ್ರವನ್ನು ಶಬ್ದದ ಮೂಲಕ ಕಂಡುಹಿಡಿಯಬೇಕಂತೇಳಿ ಒಂದು ಗೇಮ್ ಆಡಿಸಿದ್ರು. ಈ ಗೇಮ್ನಲ್ಲಿ ugram Manju ಅವರ ತಂಡ ಮತ್ತು mokshita ಅವರ ತಂಡ ಭಾಗವಹಿಸಿತು. ಈ ಗೇಮ್ ಅಂತೂ ಸಖತ್ತಾಗಿ ಕಾಮಿಡಿಯಾಗಿ ಮೂಡಿ ಬಂತು. ಇನ್ನು ಸುದೀಪ್ ಅವರು ಬಿದ್ದು ಬಿದ್ದು ನಕ್ಬಿಟ್ರು. ಮನೆಯ ಸದಸ್ಯರಿಂದ ಮತ್ತು ಗೇಮಿಂದ ಎಲಿಮಿನೇಟ್ ಆದ ಸದಸ್ಯರಿಗೆ ಮನೆಯಲ್ಲಿ ಯಾರು ಉಳಿದುಕೊಳ್ಳುತ್ತೀರಿ ಅಂತೇಳಿ ಸುದೀಪ್ ಅವರು ಮನೆಯ ಸದಸ್ಯರಿಗೆ ಕೇಳಿದರು. ಆಗ ನಾನು ನಾನು ಅಂತ ಎಲ್ಲರೂ ಹೇಳಿಕೊಂಡ್ರು. ಹೀಗೆ ಎಲಿಮಿನೇಷನ್ ಇಂದ ಭವ್ಯಗೌಡರನ್ನು ಪಾರ್ ಮಾಡಿದರು. ಹೀಗೆ ಮುಂದುವರಿಯುತ್ತಾ ಸುದೀಪ್ ಅವರು ಮನೆಯಿಂದ ಯಾರು ಹೊರ ಹೋಗಬೇಕಂತೇಳಿ ಮನೆ ಸದಸ್ಯರಿಗೆ ಕೇಳಿದರು. ಹೆಚ್ಚಿನವರು shobha Shetty ಮತ್ತು ಚೈತ್ರ ಕುಂದಾಪುರವನ್ನು ಆಯ್ಕೆ ಮಾಡಿದರು. ಇದೆಲ್ಲ ಆದ ನಂತರ ಸುದೀಪ್ ಅವರು ಶೋಭಾ ಶೆಟ್ಟಿಯನ್ನು ಎಲಿಮಿನೇಷನ್ ಇಂದ ಪಾರ್ ಮಾಡಿದರು. ಹಾಗೂ ಶೋಭಾ ಶೆಟ್ಟಿ ಅವರಿಗೆ ಸುದೀಪ್ ಅವರು ಕರ್ತವ್ಯ ಮತ್ತು ನಾವು ಎಂಬ ಅರಿವನ್ನು ಮೂಡಿಸಿದರು. ಇನ್ನು ಸುದೀಪ್ ಅವರು ಮನೆಯ ಇನ್ನೊಂದು ಚಟುವಟಿಕೆಯನ್ನು ನೀಡಿದರು. ಬಿರುದು ಹೊಂದಿದ್ದ ಕಿರೀಟವನ್ನು ಯಾರು ಸೂಕ್ತವೋ ಅವರಿಗೆ ನೀಡಬೇಕೆಂದು ಮನೆಯ ಸದಸ್ಯರಿಗೆ ಹೇಳಿದರು. gold Suresh ಗೆ ಅಧಿಕ ಪ್ರಸಂಗ ರಾಜ ಮತ್ತು ಬಕೆಟ್ ರಾಜ ಎಂಬ ಬಿರುದನ್ನು ಇಟ್ಟ ಕಿರೀಟವನ್ನು ನೀಡಿದರು. ಇನ್ನು ಹನುಮಂತನಿಗೆ ಸೋಂಬೇರಿ ರಾಜ ಎಂಬ ಕಿರೀಟವನ್ನು ನೀಡಿದರು. mokshita ಅವರು ಮಂಜಣ್ಣನಿಗೆ ಸ್ಯಾಡಿಸ್ಟ್ ರಾಜ ಎಂದು ಹೇಳಿ ಕಿರೀಟವನ್ನು ಕೊಟ್ಟರು. ಇನ್ನು ಭವ್ಯಗೌಡರಿಗೆ ಉತ್ತರ ಕುಮಾರಿ ರಾಜ ಅಂತೇಳಿ trivikram ನ ನೀಡಿದನು.
ಇನ್ನು Rajat ಗೆ ಡವರಾಜ ಮತ್ತು ಮಂಜಣ್ಣನ mokshita ಗೆ ಬಕೆಟ್ ರಾಣಿ ಅಂತ ಇದನ್ನು ಇರುವ ಕಿರೀಟವನ್ನು ನೀಡಿದನು. mokshita ಅವರು ಅಂತೂ ಈ ದೊಡ್ಡ ವಾದವನ್ನೇ ಮಾಡಿದರು. ಇದರಿಂದ ಬೇಜಾರಾದ ಸುದೀಪ್ ಅವರು ಈ ಗೇಮನ್ನು ಮುಂದುವರಿಸುವುದನ್ನೇ ನಿಲ್ಲಿಸಿದರು. ಇನ್ನು ಸುದೀಪ್ ಅವರು ಹೇಳುವ ಒಂದೊಂದು ಮಾತು ಕೇಳ್ತಾ ಇದ್ರೆ ಅದನ್ನು ಕೇಳ್ತಾನೆ ಇರಬೇಕು ಅಂತ ಅನಿಸುತ್ತೆ. ಇನ್ನು ಸುದೀಪ್ ಅವರು ಎಲಿಮಿನೇಷನ್ ಇಂದ ಚೈತ್ರ ಕುಂದಾಪುರವನ್ನು ಪಾರ್ ಮಾಡಿದರು. ಇನ್ನು ಅವರು ಪಾರ್ ಮಾಡಿದ್ದಕ್ಕೆ ಒಂದು ಭಾಷಣ ಅಂತೂ ಸೂಪರ್ ಆಗಿದೆ ಅಂತ ಹೇಳಿ ಸುದೀಪ್ ಅವರು ಮೆಚ್ಚಿಕೊಂಡರು. ಇನ್ನು ಕೊನೆಯದಾಗಿ Shishir ಮತ್ತು Aishwarya ವನ್ನು ಎಲಿಮಿನೇಷನ್ ಮಾಡುವ ಟೈಮ್ನಲ್ಲಿ ಶೋಭಾ ಶೆಟ್ಟಿಯವರು ನಾಟಕವಾಡಲು ಪ್ರಯತ್ನ ಪಟ್ಟರು. ಆಗ ಸುದೀಪ್ ಅವರು ಸಿಟ್ಟಾಗಿ ಮನೆಯಿಂದ ಹೊರ ಹೋಗಲು ಇಷ್ಟಪಡ್ತಿದ್ದಾರೆ ಎಂದು ಕೇಳಿದರು. ಆಗ shobha Shetty ಹ್ಞೂ ಎಂದು ಹೇಳಿದ್ದಕ್ಕೆ ಸುದೀಪ್ ಅವರು ಶೋಭಾ ಶೆಟ್ಟಿಯನ್ನು ಮನೆಯಿಂದ ಹೊರ ಹೋಗಲು ತಿಳಿಸಿದರು. ಇನ್ನು ಕರ್ನಾಟಕದ ಜನತೆಗೆ ಕ್ಷಮೆಯನ್ನು ಕೇಳಿದರು. ನೀವು ವೋಟ್ ಮಾಡಿ ಗೆಲ್ಲಿಸಿದ್ರೆ ಇವರು ಅದನ್ನು ಉಳಿಸಿಕೊಳ್ಳಲು ಪ್ರಯತ್ನ ಪಡುತ್ತಿಲ್ಲ ಎಂದು ಜನರಲ್ಲಿ ಕ್ಷಮೆಯನ್ನು ಕೇಳಿದರು. ಈ ಮಾಹಿತಿ ನಿಮ್ಗೆ ಇಷ್ಟವಾದಲ್ಲಿ ಈ ನನ್ನ ಚಾನಲ್ ಅನ್ನು ಶೇರ್ ಮಾಡಿ, ಇನ್ನು ಸಬ್ಸ್ಕ್ರೈಬ್ ಮಾಡಿ.